ಸ್ನೇಹಿತರೆ ನಮಸ್ಕಾರ. ಸ್ನೇಹಿತರೆ, ಭಾಳಷ್ಟು ವಿಷಯಗಳು ನಮಗೆ ಗೊತ್ತಿಲ್ಲದೇ ಇರ್ಬೋದು. ಗೊತ್ತಾದ ಕೂಡಲೇ ನಮಗೆ ಭಾಳ ಆಶ್ಚರ್ಯ ಅನಿಸ್ತೈತೆ, ಹೀಗೂ ಇದ್ರೆ ಇವರು ಅನಿಸ್ತೈತೆ. ಈಗ ನಾ ಹೇಳಲಿಕ್ಕೆ ಹೊರಟಿರೋದು ಅಂತ ವಿಷಯ ಒಂದು ವಿಶೇಷತೆ ಐತಿ ಇದ್ರಾಗೆಲ್ಲ. ಯಾಕಂದ್ರೆ ಇವತ್ತಿನ ನಮ್ಮ ಬೆಳಗಾವಿ ಜಿಲ್ಲೆಯ ಸತೀಶ್ jarkiholi ನಂತರ ಪವರ್ಫುಲ್ಲು ಮಿನಿಸ್ಟರ್ ಅಂತೇಳಿ ಕರೆಸ್ಕೊಳ್ತಾ ಇರುವಂಥ ಲಕ್ಷ್ಮೀ hebbalkar ಅವರು ಕೂಡ ಒಂದು ಕಾಲದಲ್ಲಿ ಒಂದು ಪತ್ರಿಕೆಯ ಒಂದು ಪೇಪರ್ದ ಸಂಪಾದಕರಾಗಿದ್ದರು ಅನ್ನೋ ವಿಷಯ ನಿಮಗೆ ಆಶ್ಚರ್ಯ ಅನಿಸುತ್ತೆ. ಆಶ್ಚರ್ಯ ಅನಿಸಿದ್ರು ಆ ವಿಷಯ ಸತ್ಯ ಅನ್ನೋದ್ರ ಬಗ್ಗೆ ನಾನು ನಿಮಗಿಲ್ಲಿ ಹೇಳಕ್ಕೆ ಬಯಸ್ತಾ ಇದ್ದೀನಿ. ಎಸ್, ಹೌದು ಸ್ನೇಹಿತರೆ, ಲಕ್ಷ್ಮೀ hebbalkar ಅವರು ರಾಜಕಾರಣಿ ಹೋದರು, ಕಾರ್ಯಕರ್ತರಾಗಿದ್ದರು. ಕೆನರಾ ಲೋಕಸಭಾ ಕ್ಷೇತ್ರದಿಂದ ಸ್ಪರ್ಧೆ ಮಾಡಿದ್ದಂಥ ಶ್ರೀಮತಿ ಮಾರ್ಗರೇಟ್ ಆಳ್ವಾ ಅವರ ಕಾರ್ಯಕರ್ತೆಯಾಗಿ ಲೈಮ್ಲೈಟಿಗೆ ಬಂದರು. ಆಮೇಲೆ ರಾಜಕಾರಣದ ಒಂದೊಂದು ಮೆಟ್ಲೆ ಏರ್ಕೋತ ಹೋದರು. ನಂತರ ರಮೇಶ್ jarkiholi ಜೋಡಿ ಕೂಡ್ರು, ನಂತರ ಡಿ.ಕೆ. ಶಿವಕುಮಾರ್ ಜೋಡಿ ಒಳ್ಳೆಯ ಸಂಬಂಧ ಇರಿಸ್ಕೊಂಡ್ರು. ನಂತರ ಜಿಲ್ಲಾ ರಾಜಕಾರಣದ ಒಳ್ಳೆ ಡೆವಲಪ್ಮೆಂಟ್ ಆಕೋತ ಬಂದರು ಅವರು. 13ರಾಗ MLA ಎಲೆಕ್ಷನ್ದಾಗ ಸ್ಪರ್ಧಿಸಿ ಸೋತರು. ಆಮೇಲೆ 14ರಾಗ ಮತ್ತೆ MP ಎಲೆಕ್ಷನ್ದಾಗ ಸೋತರು. ಅವೆರಡೂ ಎಲೆಕ್ಷನ್ದಾಗ jarkiholi ಸಪೋರ್ಟ್ ಮಾಡಿದರು. ಆಮೇಲೆ 2018ರಾಗೂ ಕೂಡ ಬೆಳಗಾವಿ ಗ್ರಾಮೀಣ ಕ್ಷೇತ್ರದ ಮತ್ತೆ Congress ಪಕ್ಷದ ಸ್ಪರ್ಧೆ ಮಾಡಿದರು. ಅವಾಗೂ ಕೂಡ ರಮೇಶ್ jarkiholi ಅವರ ಸಪೋರ್ಟ್ ತೊಗೊಂಡು ಅವರು ಆರಿಸಿ ಬಂದಿದ್ದರು. ಆ ನಂತರ ಅವ್ರದ್ದೇನು ಆರ್ಥಿಕವಾಗಿ ಏನು ಸಮಸ್ಯೆ ಬಂತು, ಅವ್ರವ್ರ ಮಧ್ಯೆ ಜಗಳ ಆಯ್ತು, ನಾನು ನಿಮ್ಮನ್ನು ಸೋಲಿಸ್ತೀನೋ ನೀವು ನಮ್ಮನ್ನು ಸೋಲಿಸ್ತೀನೋ, ಒಬ್ರಿಗೊಬ್ರು ಮಾತಾ ಆಡಿದ್ದು ನೀವೆಲ್ಲ ಕೇಳಿದ್ರಿ. ಯಾಕಂದ್ರೆ ಸೋಷಿಯಲ್ ಮೀಡ್ಯಾದಾಗಲಿ TV ಚಾನಲ್ದಾಗ ಲೈವ್ ಇಡ್ತಿದ್ರಲ್ಲ. ರಮೇಶ್ ಬೆಳಗಾವಿ ಗ್ರಾಮೀಣ ಕ್ಷೇತ್ರದಾಗ ಎರಡು ಸಲ ಈ ಸಲ ಲಕ್ಷ್ಮೀ hebbalkar ಅವ್ರನ್ನ ಸೋಲಿಸೇ ತೀರ್ತು ಅಂತೇಳಿ ಏನೇನು ಮಾಡಿದ್ರು ಅವರೆಲ್ಲ ಎಲ್ಲ ಅಲ್ಲೆಲ್ಲೆಲ್ಲೆಲ್ಲೇ ಹೋಬಳಿ ಮಟ್ಟದಾಗ ಒಂದೊಂದು ಫಂಕ್ಷನ್ ಮಾಡ್ರು, ಮಂದಿ ಭಾಳ ಕೂಡಿಸಿದ್ರು. ನಾವು ಓಟಿಗೆ ಎಷ್ಟಾರ ಖರ್ಚಾಗಲಿ ನಾವು ಅವ್ರನ್ನ ಸೋಲಿಸೇ ಸೋಲಿಸ್ತೀವಿ ಅಂದರು. ಆ ನಂತರ ಕೊನೆಗೆ ಏನಾಯ್ತು ರೀ, ಇಲೆಕ್ಷನ್ ಟೈಮ್ನಾಗ ಇಲೆಕ್ಷನ್ ಡಿಕ್ಲೇರ್ ಆಗಿ ನಾಮಿನೇಷನ್ ಸಲ್ಲಿದಾಗ ಪುನಃ ರಮೇಶ್ jarkiholi ಇಲ್ಲಿ ಸಮೀಪ ಆಗಲಿಲ್ಲ. ಇಲ್ಲಿ ಬೆಳಗಾವಿ ಗ್ರಾಮೀಣ ಕ್ಷೇತ್ರಕ್ಕೆ ಅವ್ರು ನಂಬಿದವ್ರ ಗತಿ ಏನು ರೀ? ಆಮೇಲೆ ಅವ್ರೇನು ಅವ್ರ ಯಾರ್ಯಾರು ಟಿಕೆಟ್ ಕೊಡ್ಸಿದ್ರಲ್ಲ ಅವರೆಲ್ಲ ಇವ್ರ ಹೆಸರಲ್ಲೇ ಬೊಂಬಡ ಹೊಡೆದ್ರು. ಇವರೆಲ್ಲ ಹೋಗಿ ಹತ್ತನಿಗೆ ಹೋಗಿ ಕೂತ್ರು. ಇದಕ್ಕೆಲ್ಲ ಕಾರಣ ಏನಂದ್ರಿ, ರಾಜಕಾರಣ ಏನೆಲ್ಲ ಮಾಡಿಸ್ತೈತೆ ರೀ, ಅಡ್ಜಸ್ಟ್ಮೆಂಟ್ ಮಾಡಿಸ್ತೈತೆ. ಯಾಕಂದ್ರೆ ಒಂದು ವೇಳೆ ರಮೇಶ್ jarkiholi ಅವ್ರನ್ನ ಈ ಕ್ಷೇತ್ರಕ್ಕೆ ಬಂದಿದ್ರಂದ್ರೆ, ಬೆಳಗಾವಿ ಗ್ರಾಮೀಣ ಕ್ಷೇತ್ರಕ್ಕೆ ಬಂದಿದ್ರಂದ್ರೆ ಲಕ್ಷ್ಮೀ hebbalkar ಅವರು ಗೆಲ್ಲೋದು ಭಾಳ ಕಷ್ಟ ಆಗ್ತಿತ್ತು. ಬಹುಶಃ ಅದನ್ನು ಅರ್ಥ ಮಾಡ್ಕೊಂಡ ಲಕ್ಷ್ಮೀ hebbalkar ಅವರು ಈ ಅಡ್ಜಸ್ಟ್ಮೆಂಟ್ ಏನು ರಾಜಕಾರಣದ ಅಡ್ಜಸ್ಟ್ಮೆಂಟ್ ಆತಂತ ಹೇಳುವಂಥದ್ದು. ಅವರು ನೀವು ನಮ್ಮ ಕ್ಷೇತ್ರಕ್ಕೆ ಬರಬೇಡ್ರಿ, ನಾವು ನಿಮ್ಮ ಕ್ಷೇತ್ರಕ್ಕೆ ಬರೋದಿಲ್ಲ ಅಂತೇಳಿ. ಬಹುಶಃ ಅದಕ್ಕೆ ಅಂತಲೇ ಅರಬಾವ್ ಕ್ಷೇತ್ರಕ್ಕೆ, ಗೋಕಾಕ್ ಕ್ಷೇತ್ರಕ್ಕೆ ಅವ್ರು ಸನಿಹಕ್ಕೆ ಹಾಯಲಿಲ್ಲ ಯಾರು, ಲಕ್ಷ್ಮೀ hebbalkar ಅವರು.
ಉಸಾಬರಿನ ಮಾಡಲಿಲ್ಲ ಅವರು. ತಮ್ಮ ಕ್ಷೇತ್ರದಾಗ ನಮ್ಮದೇ ಹೆಚ್ಚಾಗೈತಿ, ನಮ್ಮದೇ ಓಡಾಡಕತ್ತಾರ ಅವ್ರು. ಎಲ್ಲೋ ಹೆಸರುಗಟ್ಟ ಇದನ್ನ ಬಿಟ್ಟು ಸವದತ್ತಿಗೆ ಅಲ್ಲಿ ಇಲ್ಲೆಲ್ಲ ಅಡ್ಡಾಡ್ರು ಅವ್ರು, ಎಲ್ಲ ಕಡೆ ಪ್ರಚಾರ ಮಾಡಿದರು. ಆದರೆ ಗೋಕಾಕ್ ಮಾತ್ರ ಬರಲಿಲ್ಲ ಅವರು. ಗೋಕಾಕ್ ತಾಲೂಕಿಗೆ ಎಂಟ್ರಿ ಕೊಡಲಿಲ್ಲ. ಅಂದರೆ ಇದು ಎಂತೆಂಥ ಜಗಳ ಮಾಡಿದರೂ ಕೂಡ ರಾಜಕಾರಣ ಏನೇನೋ ಒಂದು ಮಾಡಿಸ್ತೈತೆ ಅಂತ ನಾವು ಹೇಳೋ ಉದ್ದೇಶ. ಸಾಮಾನ್ಯ ಜನರು ಜಗಳ ಮಾಡ್ರೆ ಒಬ್ರಿಗೊಬ್ರಿಗೆ ಜೀವ ಇದು ಮಾಡುವಂಥ ಮಟ್ಟಕ್ಕೆ ಹೋಗ್ತಾರೆ, ಒಬ್ರಿಗೊಬ್ರು ಹಾನಿ ಮಾಡುವಷ್ಟು ಮಟ್ಟಕ್ಕೆ ಹೋಗ್ತಾರೆ. ರಾಜಕಾರಣ ಬಂದ ಕೂಡಲೇ ಏನೇನು ಆಕೈತೆ ಅಂತ ಒಬ್ರಿಗೊಬ್ರು ಹಾನಿ ಮಾಡುವಷ್ಟು ಮಟ್ಟಿಗೆ ಇದ್ದರೂ ಕೂಡ ಸಡನ್ನಾಗಿ ಒಮ್ಮೆ ಅಡ್ಜಸ್ಟ್ಮೆಂಟ್ ಆಗಿಬಿಡ್ತಾರೆ. ಅದಕ್ಕೆ ರಾಜಕಾರಣದಾಗ ಸತತವಾಗಿ ಯಾವತ್ತೂ ಶಾಶ್ವತ ದೋಸ್ತಿನೂ ಇರಂಗಿಲ್ಲ, ಶಾಶ್ವತ ದುಶ್ಮನೂ ಇರಂಗಿಲ್ಲ ಅಂತ. ಯಾವಾಗ ಏನು ಬೇಕಾದ ಆಗ್ಬೋದು, ದೋಸ್ತಿ ದುಶ್ಮನಿ ಆಗ್ಬೋದು, ದುಶ್ಮನಿ ದೋಸ್ತಿ ಆಗ್ಬೋದು. ಸೊ ನಾನು ಹೇಳಿಕೊಂಡಿರೋದು ಅಂಥ ಒಬ್ಬ ಹೆಣ್ಣು ಮಗಳು ಲಕ್ಷ್ಮೀ hebbalkar ಅವರು ಒಂದು ಪತ್ರಿಕೆಗೆ ಸಹಕಾರಿ.com ಅನ್ನೋ ಪತ್ರಿಕೆಗೆ ಸಂಪಾದಕಿಯಾಗಿದ್ದರು ಅವರು. ಏನು ಹಂಗಂದ್ರೆ ಇದು 2002ನೇ ಇಸ್ವಿ ಒಳಗೆಲ್ಲ ಇದೇನಾಗ್ತೈತಂದ್ರೆ 1999ರಾಗ SM Krishna ಸರ್ಕಾರ ಅಧಿಕಾರಕ್ಕೆ ಬಂದಿರ್ತೈತಿ. ಅದರಲ್ಲಿ DK Shivakumar ಅವರು ಕೋಆಪ್ರೇಟಿವ್ ಮಿನಿಸ್ಟರ್ ಇರ್ತಾರೆ. ಕೋಆಪ್ರೇಟಿವ್ ಮಿನಿಸ್ಟರ್ ಅಂದರೆ ಪವರ್ಫುಲ್ ಅಲ್ರಿ. ಆವಾಗ ಹೆಂಗಿದ್ರು ರಾಜಕಾರಣದ ಮಟ್ಟಿಗೆ ಲಕ್ಷ್ಮೀ hebbalkar ಗೆ ಮತ್ತು DK Shivakumar ಅವ್ರಿಗೆ ಪರಿಚಯ, ರಾಜಕಾರಣದ ಪರಿಚಯ ಆಗಿರ್ತೈತಿ. ಅವಾಗ ಏನಾಗ್ತೈತೋ ಏನೋ ಗೊತ್ತಾಗಲಿಲ್ಲ. ಇವರು ಒಂದು ಸಹಕಾರಿ.com ಅಂಥೇಳಿ ಒಂದು ಆನ್ಲೈನ್ ಪೇಪರ ತೆಗೆಯುವ ವ್ಯವಸ್ಥೆ ಮಾಡ್ತಾರೆ ಅಂಥೇಳಿ ನೋಡ್ರಲ್ಲ. ಇದು ಸಮರಭೂಮಿ ಅಂಥೇಳಿ, ಇದು ಮಾಂತೇಶ್ ಮೂಗಿ ಅಂತೇಳಿ ನಮ್ಮ ಬೆಳಗಾವಿಯ ಪತ್ರಕರ್ತರು, ಲಂಕೇಶ್ ಪತ್ರಿಕೆ ರಿಪೋರ್ಟರ್ ಇದ್ದರು. ಅವ್ರದ್ದು ಸ್ವಂತ ಪತ್ರಿಕೆಯೂ ಇತ್ತು. ಅವರು ಇದ್ರ ಬಗ್ಗೆ ಎಲ್ಲ ಡೀಟೇಲ್ಸ್ ಹಾಕಿದ್ದಾರೆ. ಯಾಕಂದರೆ ಇತಿಹಾಸಗಳನ್ನ ಯಾವತ್ತೂ ಮೆಲುಕು ಹಾಕಬೇಕಂತ. ಅದ್ರಾಗ ಸಹಕಾರಿ.com ಅಂತ ಐತಿ ನೋಡ್ರಿ, ಸಹಕಾರಿ.com ಐತಿ. ಅದ್ರಾಗ ಸಂಪಾದಕರು ಲಕ್ಷ್ಮೀ ರವೀಂದ್ರ hebbalkar ಅಂತ ಐತಿ ನೋಡ್ರಿ. ತಾಂತ್ರಿಕ ಸಲಹೆ 3S informatics Belgaum ಅಂತ ತಾಂತ್ರಿಕ ಸಲಹೆ. ಇದನ್ನ ಯಾಕೆ ಹಾಕ್ಯಾರಂದ್ರೆ ಇವ್ರು ಏನು ಮಾಡಿದಾರೆ ಅಂದ್ರೆ, ಇವ್ರು ಪತ್ರಿಕೆ ನಡೆಸ್ತೀವಿ ಅಂದ್ರೆ ಆನ್ಲೈನ್ ಪೇಪರ್ ನಡೆಸ್ತೀವಿ ಅಂತೇಳಿ ಒಂದು ಕನ್ಸೆಪ್ಟ್ ಇದು. ಈ ಕನ್ಸೆಪ್ಟಿಗಾಗಿ ಇಡೀ ರಾಜ್ಯ ತುಂಬ ಇವರಿಗೆ ಈ ಪತ್ರಿಕೆ ನಡ್ಸೋಕೆ ರೊಕ್ಕ ಬೇಕಲ್ಲ, ರೊಕ್ಕ ಕೊಡಿಸೋ ವ್ಯವಸ್ಥೆ ಮಾಡಿದ್ರಂತ. ಅವಾಗ ಎಲ್ಲ ಬೆಳಗಾವಿ ಜಿಲ್ಲಾದಾಗ ಬಂಗಾರಣ್ಣವರು ಡೆಪ್ಟಿ ಡೈರೆಕ್ಟರ್ ಇದ್ದರು. ಅವರು ಇಲ್ಲಿ ಜಿಲ್ಲೆಯಲ್ಲಿ ಬರ್ತಕ್ಕಂಥ ಎಲ್ಲ ಸೊಸೈಟಿಗಳು, ಕೋಆಪ್ರೇಟಿವ್ ಸೊಸೈಟಿಗಳ ಕಡೆಯಿಂದ, ಬ್ಯಾಂಕುಗಳ ಕಡೆಯಿಂದ ಏನು ಮಾಡ್ಸತ್ತಿದ್ರು ಅಂದ್ರೆ ಇದಕ್ಕೆ ಡೊನೇಷನ್ DD ತೆಗೆಸ್ಕೊಡಾಕತ್ತಿದ್ರಲ್ಲ. ಇದು ಸರ್ಕಾರದ ಮುಖವಾಣಿ ಪತ್ರಿಕೆ ಆಗಿತ್ತು. ಬಟ್ ಅದಕ್ಕೆ ಸಂಪಾದಕಿ ಲಕ್ಷ್ಮೀ hebbalkar ಅವರೇ ಹೇಳ್ತಾರೆ ನೋಡ್ರಲ್ಲ, ಒಂದಿಟ್ಟು ಓದ್ತೀನಿ ನೋಡ್ರಿ ಏನೈತೆ ನಾವು. ಖಾನಾಪುರದ ಮಹಾಮಾಯೆ ಶ್ರೀಮತಿ ಲಕ್ಷ್ಮೀ hebbalkar ಮತ್ತು ಕರ್ನಾಟಕದ ಸಹಕಾರ ಮಂತ್ರಿ DK Shivakumar ಅವರ ನಡುವಿನ ಸಂಬಂಧಗಳು, ಲಕ್ಷ್ಮಿಗೆ ಶಿವ ಮಾಡಿದ ಉಪಕಾರಗಳ ಕುರಿತು ರಾಜ್ಯ ಮಟ್ಟದ ವಾರಪತ್ರಿಕೆಗಳು ಬರೆದಾಗ ಈ ಲಕ್ಷ್ಮಿ ಯಾರೆಂಬುದೇ ನನಗೆ ಗೊತ್ತಿಲ್ಲ, ನನ್ನ ತೇಜೋವಧಿಗೆ ಈ ತಂತ್ರ ಹೂಡಲಾಗಿದೆ ಅಂಥೇಳಿ ಮಂತ್ರಿ ಚೀರಾಡಿದ್ರಂತೆ.
ಲಕ್ಷ್ಮೀ hebbalkar ಅವರನ್ನು ಸಹಕಾರಿ.com ಎಂಬ ಈ ಕನ್ನಡದ ಏಕೈಕ ವಿದ್ಯುನ್ಮಾನ ಪತ್ರಿಕೆಗೆ ಸಂಪಾದಕಿಯನ್ನಾಗಿ ಮಾಡಲಾಗಿದೆ. ಜಾಹೀರಾತು ಕೇಳುವ ಭಿನ್ನ ಹ್ಯಾಂಡ್ಬಿಲ್ನಲ್ಲಿ ಲಕ್ಷ್ಮಿಯೇ ಬರೆದಿದ್ದಾರೆ. ಕರ್ನಾಟಕ ರಾಜ್ಯ ಸರ್ಕಾರದ ಸಹಕಾರ ಸಚಿವರು ಹಾಗೂ ಚತುರ ಸಂಘಟಕರು ಆದ ಸನ್ಮಾನ್ಯ ಡಿ.ಕೆ. ಶಿವಕುಮಾರ್ ಅವರು ಮತ್ತು ಸಹಕಾರ ಇಲಾಖೆ ಹಿರಿಯ ಅಧಿಕಾರಿಗಳ ಪ್ರೋತ್ಸಾಹದಿಂದ ಸಹಕಾರ ಕ್ಷೇತ್ರದ ಒಳ ಹೊರಗುಗಳ ನಿರಂತರ ಅಧ್ಯಯನದಿಂದ ಸಹಕಾರಿ ಕ್ಷೇತ್ರಕ್ಕೆ ನನ್ನದೇ ಆದ ಒಂದು ಕೊಡುಗೆಯನ್ನು ಕೊಡಬೇಕೆಂಬ ಮಹದಾಶೆ ಬಹಳ ಕಾಲದಿಂದ ಬೀಜಾಂಕುರಗೊಂಡಿತ್ತು ಎಂದು ಲಕ್ಷ್ಮಿಯವರನ್ನು ಸರ್ಕಾರದ ಮುಖವಾಣಿ ಪತ್ರಿಕೆಯೊಂದಕ್ಕೆ ಸಂಪಾದಕಿಯನ್ನಾಗಿ ಮಾಡಲು ಲಕ್ಷ್ಮಿಗಿರುವ ಪತ್ರಿಕೋದ್ಯಮದ ಅದು ಅನುಭವವೆಷ್ಟು, ಅರ್ಹತೆ ಏನು, ಹಾಗೆ ಹೆಸರು ಕೂಡ ಬರೆಯಲು ಬಾರದ ಸಾಕಷ್ಟು ಜನ ಬೆಳಗಾವಿಲಿ ಸಂಪಾದಕರು ಇದ್ದಾರಂತೆ. ಈ ಪತ್ರಿಕೆಗೆ ಜಾಹೀರಾತು ಕೊಡಬೇಕಂತ ಹೇಳಿ 27/3/2001ರಂದು ಅಂದು ಸಹಕಾರಿ ಸಂಘಗಳ ಉಪನಿಬಂಧಕರು ಬೆಳಗಾವಿಯವರು ಪತ್ರ ಬರೆದಾರ, ಅದರ ಸಂಖ್ಯೆ ಹಾಕಿದರು. ಆ ವಂತಿಗೆ ಸಂಗ್ರಹ ಮಾಡಲಿಕ್ಕೆ ಸಹಕಾರ ಸಂಘಗಳಿಗೆ, ಬ್ಯಾಂಕ್ಗಳಿಗೆ ಗುರಿ ನಿಗದಿಪಡಿಸ್ಯಾರಂತ. ಕಡ್ಡಾಯವಾಗಿ ವಂತಿಗೆ ಕೊಡಬೇಕಂತೇಳಿ ಆದೇಶ ಮಾಡ್ಯಾರಂತ. ಅವತ್ತು ಚಲೋ ಚಲೋ ಬ್ಯಾಂಕ್ಗಳಿಗೆ, ದೊಡ್ಡ ದೊಡ್ಡ ಸೊಸೈಟಿಗಳಿಗೆ 10,000 ನಿಗದಿ ಮಾಡ್ಯಾರ, ಕೆಲವ್ರಿಗೆ 5,000 ನಿಗದಿ ಮಾಡ್ಯಾರ, ಕೆಲವು ಸೊಸೈಟಿಗಳಿಗೆ 2,500 ನಿಗದಿ ಮಾಡಿದರು ಅವತ್ತಿನ ಕಾಲದ್ದು. ಆಮೇಲೆ ಅದು ಹಿಂಗಾಗಿ ಒಟ್ಟು ಎಷ್ಟಾಗಿತ್ತಂದ್ರೆ ಟೋಟಲ ಒಟ್ಟು ಕೂಡು ಹಣ 7,20,000, ಅಧಿಕೃತವಾಗಿ 7,20,000 ಕೂಡಿತ್ತಂತ. ಇದನ್ನು ಡೆಪ್ಯೂಟಿ ರಿಜಿಸ್ಟ್ರಾರ್ BR Singari ಖುದ್ದು ಕೆಲ ಬ್ಯಾಂಕ್ಗಳು ಹೋಗಿ ಹೆಚ್ಚಿನ ರೊಕ್ಕ ವಸೂಲಿ ಮಾಡೋಕ್ಕೆ ಹೋಗಿ ಅಸಹ್ಯಗೊಳಪಟ್ಟಿದ್ದರಂತೆ. ಏಪ್ರಿಲ್ 2001ರಂದ ಪತ್ರಿಕೆ ಪ್ರಕಟ ಮಾಡ್ತಾನ ಅಂದರು, ಎಲ್ಲಿವರೆಗೂ ಪತ್ರಿಕೆ ಪ್ರಕಟ ಆಗಿಲ್ಲ ಅಂತೇಳಿ ಮೂಗಿಯವರು, ಮಹಾಂತೇಶ್ ಮೂಗಿಯವರು ಬರೆದಂಥ ಲೇಖನ ಇದು. ನಾ ಯಾಕೆ ಹೇಳತ್ತನಂದ್ರೆ, ಇದು ರೊಕ್ಕ ಏನಾಯ್ತು, ರೊಕ್ಕ ಹೊಳ್ಳಿ ಕೊಟ್ಟರು ಬಿಟ್ಟರು, ಅದನ್ನು ಎದಕ್ಕೆ ಹಾಕ್ಕೊಂಡ್ರಿ, ಎದಕ್ಕೆ ಪ್ಲಾಟ್ಗೆ ಹಾಕ್ಕೊಂಡ್ರು, ಏನು ಹಾಕ್ಕೊಂಡ್ರು ಅಂದ್ರೆ ಬುಡಾದಿಂದ ಪ್ಲಾಟ್ಗಳು ಅಲಾಟ್ಮೆಂಟ್ ಆದವಲ್ಲ ಅವಾಗ ಲಕ್ಷ್ಮೀ hebbalkar ಅವರಿಗೆ ಅವರೇ ಹೇಳುವಂಗೆ ಅವಾಗ ಅದಕ್ಕೆ ರೊಕ್ಕ ಹಾಕ್ಕೊಂಡ್ರು ಏನು ಹಾಕೊಂಡು ನಾವು ಕೇಳಾತಿಲ್ಲ ಅದನ್ನು. ನಮ್ಮದು ಏನು ವಿಷಯ ಅಂದ್ರೆ, ಲಕ್ಷ್ಮೀ hebbalkar ಅವರು ಕೂಡ ಒಂದು ಕಾಲದಲ್ಲಿ ಸಂಪಾದಕರಾಗಿದ್ದಂಥವ್ರು. ಸಂಪಾದಕರಾಗಿ ರೊಕ್ಕ ಯಾವ ಮಂದಿ ಕಡೆಯಿಂದ ವಸೂಲು ಮಾಡೋಕೆ ಎಷ್ಟು ಕಷ್ಟ ಆಕೈತೆ ಅನ್ನೋದು ಅವ್ರಿಗೆ ಗುರ್ತೈತಿ ಅಂತ ಹೇಳೋ ಸಲುವಾಗಿ. ಸೊ ನಮ್ಮ ಇವತ್ತಿನ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಸಚಿವೆಯಾಗಿರ್ತಕ್ಕಂಥ ಲಕ್ಷ್ಮೀ hebbalkar ಅವರು ಅವತ್ತಿನ ದಿವಸ ಸಂಪಾದಕರಾಗಿ ಪತ್ರಿಕೆ ನಡೆಸಬೇಕಂತೇಳಿ ಎಲ್ಲ ಸೊಸೈಟಿಗಳ ಕಡೆಯಿಂದ ದುಡ್ಡನ್ನು ಸಂಗ್ರಹ ಮಾಡಿಸಿದಂಥವರು ಇವತ್ತು ಒಂದು ಫ್ಯಾಕ್ಟ್ರಿ ಓನರಾಗಿ ನೂರಾರು ಕೋಟಿ ವ್ಯವಹಾರ ಮಾಡಿ 200-300 ಕೋಟಿ ಗಂಟಲೆ ಆಸ್ತಿಯ ಒಡತಿಯಾಗಿರೋದು ಒಂದು ವಿಶೇಷ ಅಂತ ಹೇಳ್ಬೋದು ಸ್ನೇಹಿತರೆ. ಇದು ಸಾಮಾನ್ಯರಿಗೆ ಆಗದಂಥ ಕೆಲಸ. ಸಾಕಷ್ಟು ಜನ ರಾಜಕಾರಣಿಗಳು MLA ಆಗಿರ್ತಾರೋ, MLA ಆಗಿದ್ರು ಕೂಡ ಸಣ್ಣ ಸಾಲವನ್ನು ತೀರ್ಸೋಕ್ಕಾಗದ ಒದ್ದಾಡ್ತಿರ್ತಾರೋ. ಅಂಥದ್ರಾಗ ಈ ಹೆಣ್ಮಗಳು 2001ನೇ ಇಸ್ವಿಯಲ್ಲಿ ಶೂನ್ಯದಿಂದ ಆರಂಭವಾದಂಥ ಇವರ ವೃತ್ತಿ ಇವತ್ತು ನೂರಾರು ಕೋಟಿ ವ್ಯವಹಾರಗಳವರೆಗೆ ಬೆಳೆದಿರೋದನ್ನು ನೋಡ್ರೆ ನಮಗೂ ಅದ್ಭುತ ಅನಿಸುತ್ತೆ. ಅವರ ಬೆಳವಣಿಗೆ ಕೂಡ ಅದ್ಭುತ ಅಂತ ಹೇಳ್ಬೋದು. ರಾಜಕಾರಣದ ಮತ್ತೊಂದು ಮಗ್ಗಲನ್ನು ಹೇಳೋ ಉದ್ದೇಶದಿಂದ ಇದನ್ನು ಹೇಳ್ತಾ ಇದ್ದೀವಿ. ಅದಕ್ಕೆ ಅವರು ಕೂಡ ರಾಜಕಾರಣದ ಆರಂಭದಲ್ಲಿ ಕಾರ್ಯಕರ್ತರಿಗೆ ನಮಗೆ ಬೆಂಬಲ ಸಿಗ್ತಾ ಇರಲಿಲ್ಲ. ರಾಜಕಾರಣ ತಮ್ಮ ತಮ್ಮ ಮಕ್ಕಳಿಗೆ, ತಮ್ಮ ತಮ್ಮ ಸಂಬಂಧಿಕರಿಗೆ ಅವಕಾಶ ಕೊಡತ್ತಾರೋ, ನಮಗೆ ಯಾವಾಗ ಕೊಡವ್ರ ಅಂತೇಳಿ ಅವ್ರು ಮ್ಯಾಗಿನ ಮ್ಯಾಗ ಕೇಳ್ತಾಯಿದ್ರು. ಈಗ ಅವ್ರದ್ದೇ ನೋಡ್ರಲ್ಲ, ಅವರು 2018ರಾಗ ಗೆದ್ದರು. ಗೆದ್ದ 5 ವರ್ಷದೊಳಗಾಗಿ ಅವ್ರ ತಮ್ಮನ್ನು MLC ಮಾಡಿಕೊಂಡ್ರು. ಈಗ ಅವ್ರ ಮಗನ MP ಮಾಡೋಕೆ ಗುದ್ದಾಡತ್ತಾರು. ಹಂಗಾದ್ರ ಜೊತೆಗೆ ಧಾರವಾಡದ ಅವರು ಹಳೆಯ ರಜತ್ ಉಳ್ಳಾಗಡ್ಡಿ ಮಠ ಅವ್ರನ್ನೂ ಕೂಡ ಅವ್ರಿಗೂ ಟಿಕೆಟ್ ಕೊಡಿಸಿ ಅವರು MP ಮಾಡೋಕೆ ಗುದ್ದಾಡತ್ತಾರು. ಸ್ವಜನ ಪಕ್ಷಪಾತ ಮತ್ತು ವಂಶ ಪಾರಂಪರ್ಯ ಅಂತೇಳಿ ಭಾಳ ಭಾಳ ಹೇಳ್ತಿರ್ತಾರೆ. ಅದಕ್ಕೆ hebbalkar ಅವ್ರು ಏನು ಉತ್ತರ ಕೊಡ್ತಾರೆ ನಮ್ಗೆ ಗೊತ್ತಿಲ್ಲ. ಯಾಕೆ ನಾವಂತೂ ರಾಜಕಾರಣದಲ್ಲ, ನಮ್ಮದು ಏನಿದ್ರು ವಿಷಯ ಕಂಡದ್ದನ್ನು ಕಂಡಾಗ ಹೇಳೋದಷ್ಟೇ ನಮ್ಮ ಕೆಲಸ. ತೀರ್ಮಾನಗಳೆಲ್ಲ ಸಾರ್ವಜನಿಕರಿಗೆ ಬಿಟ್ಟದ್ದು, ಪ್ರಜೆಗಳಿಗೆ ಬಿಟ್ಟದ್ದು ಅಂತ ಹೇಳ್ತಾ ಇವತ್ತಿನ ಸಂಚಿಕೆಗೆ ವಿರಾಮ ಹೇಳ್ತಿದ್ದೀನಿ ಸ್ನೇಹಿತರೆ. ನಮಸ್ಕಾರ, ನಮಸ್ಕಾರ. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಇದುವರೆಗೆ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅವರು ತಕ್ಷಣ ಆಗ್ರಿ. ಯಾಕಂದ್ರೆ ನಾವು ಮಾಡ್ತಕ್ಕಂಥ ಪ್ರತಿಯೊಂದು ವಿಡಿಯೋಗಳು ನೀವು ನೋಡುವಂತಾಗಲಿ. ಧನ್ಯವಾದ.